ಹಾಯ್ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ ಶಬೀರ್ ಮಾತಾಡ್ತೀನಿ. ನಿಮ್ಗೆಲ್ರಿಗೂ ಕೂಡ Shabbir Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಗೈಸ್, ನಾನು ಇವತ್ತು ಮಾಡ್ತಾ ಇರುವಂತ ಇವತ್ತಿನ ವಿಡಿಯೋದ ಮಾಹಿತಿ ಏನಪ್ಪಾ ಅಂತಂದ್ರೆ, ಸೊ ಇವತ್ತಿನ ಒಳಗಡೆ ನಾ ವಿಡಿಯೋದೊಳಗಡೆ ನಾ ತಿಳಿಸ್ಕೊಡ್ತಾ ಇರೋದು ಏನಪ್ಪಾ ಅಂತಂದ್ರೆ, ಸೊ ನಾವು ಈ ಹಿಂದೆ ಕಾಣ್ತಾ ಇರುವಂತ ಈ ಒಂದು ಹೊಸ ಮನೆಯನ್ನ ಕಟ್ಟಿದ ನಂತರ ಕೆಲವೊಂದಿಷ್ಟು ಅನುಭವಗಳಾದವು. ಆ ಅನುಭವಗಳು ಏನು ಮತ್ತ ಅಂತಂದ್ರೆ, ಆ ಅನುಭವಗಳನ್ನ ನಿಮ್ ಜೊತೆಗೆ ಶೇರ್ ಮಾಡೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನೀವು ಕೂಡ ಕೆಲವೊಮ್ಮೆ ಹೊಸ ಮನೆಯನ್ನ ಕಟ್ಟಿಸ್ತಾ ಇರ್ತೀರಿ. ಹೊಸ ಮನೆಗಳನ್ನ ಕಟ್ಟಿಸ್ತಿರ್ಬೇಕಪ್ಪ ಅಂತಂದ್ರೆ, ನಾವು ಮೊದಲನೇ ಬಾರಿಗೆ ಮನೆಯನ್ನ ಕಟ್ಟಿಸ್ತಿರ್ಬೇಕಪ್ಪ ಅಂದ್ರೆ ಕೆಲವೊಂದಿಷ್ಟು ಅನುಭವಗಳು ಇರೋದಿಲ್ಲ. ಸೊ ಹಿಂಗಾಗಿ ಮೊದಲನೇ ಬಾರಿ ನಾವು ಮನೆ ಕಟ್ಟಿಸಿ ಕೆಲವೊಮ್ಮೆ ಕೆಲವೊಂದಿಷ್ಟು ಲಾಸ್ ಗಳನ್ನ ಅನುಭವಿಸ್ತೀವಿ, ಕೆಲವೊಮ್ಮೆ ಕೆಲವೊಂದಿಷ್ಟು ತಪ್ಪು ತಡೆಗಳನ್ನ ಅನುಭವಿಸ್ತೀವಿ. ನಾರ್ಮಲ್ ಆಗಿ ದೊಡ್ಡ ಮನೆಗಳನ್ನ ಕಟ್ಟೋರು ಕಾಂಟ್ರಾಕ್ಟರ್ಗಳಿಗೆ ಆಗಿರ್ಬೋದು ಅಥವಾ ಕೆಲವೊಂದಿಷ್ಟು ಡಿಸೈನರ್ಗಳಿಗೆ ಕೊಟ್ಟು ಮನೆನ ಡಿಸೈನಿಂಗ್ ಮುಂಚೆನೆ ಮಾಡಿಸ್ಕೊಂತಾರೆ. ಅದಾದ್ಮೇಲೆ ಇಂಜಿನಿಯರ್ಸ್ ಗಳಿಗೆ ಹೇಳಿ ಕೂಡ ಕೆಲವೊಬ್ರು ಡಿಸೈನಿಂಗ್ ಅನ್ನ ಮನೆದು ಅಳತೆಯನ್ನ ಹಾಕಿಸ್ಕೊಂತಾರೆ. ಸೊ ಇದರಿಂದ ಅವರು ಮನೆಯನ್ನ ಕಟ್ಬೋದು. ಬಟ್ ಆದ್ರೆ ಮಿಡಲ್ ಕ್ಲಾಸ್ ಜನರಾಗಿರುವಂತ ನಾವು ಮನೆಯನ್ನ ಕಟ್ತಿರ್ಬೇಕಪ್ಪ ಅಂತಂದ್ರೆ, ನಾವೇ ಅಂದಾಜಾಗಿ ಒಂದು ರೂಮ್ಗಳನ್ನ ಡಿಸೈನಿಂಗ್ ಅನ್ನ ಹಾಕೊಂಡು ಆಯಾಗಳನ್ನೆಲ್ಲ ತೆಗೆಸ್ಕೊಂತೀವಿ. ಬಟ್ ಆದ್ರೂ ಕೂಡ ನಮ್ಮ ಒಂದು ಅಳತೆಗೆ ತಕ್ಕ ಹಾಗೆ ನಾವು ಮಿಡಲ್ ಕ್ಲಾಸ್ ಜನರಿಗೆ ಸಣ್ಣದಾಗಿರುವಂತ ಒಂದು ಅಷ್ಟೇ ಇರುವಂತ ಒಂದು ಅಳತೆಯ ಮನೆ ಬೇಕಾಗಿರೋದ್ರಿಂದ ಮನೇನ ಹೆಚ್ಚಾಗಿ ನಾವೇ ಒಂದು ಐಡಿಯಾನ ಹಾಕೊಂಡು ಕಟ್ಕೋತೀವಿ. ಸೊ ಅದಾದ್ಮೇಲೆ ಕೆಲವೊಂದಿಷ್ಟು ತಪ್ಪು ತಡೆಗಳನ್ನ ಅನುಭವಿಸ್ತೀವಿ. ಸೊ ಹಿಂಗಾಗಿ ನಾನು ಈ ಮನೆಯನ್ನ ಕಟ್ಟಿದ ನಂತರ ಏನೇನು ತಪ್ಪು ತಡೆಗಳನ್ನ ಅನುಭವಿಸಿದೀವಿ ಅನ್ನೋದನ್ನ ಶೇರ್ ಮಾಡ್ಕೊಳ್ಳೋದ್ರ ಜೊತೆಗೇನೆ, ನೀವು ಒಂದು ಮನೆಯನ್ನ ಕಟ್ಟಿಸ್ಬೇಕಪ್ಪ ಅಂತಂದ್ರೆ ಕೆಲವೊಂದಿಷ್ಟು ವಿಚಾರಗಳನ್ನ ಏನನ್ನ ಗಮನದಲ್ಲಿ ಇಟ್ಕೊಂಡ್ರೆ ಈ ರೀತಿ ತಪ್ಪು ತಡೆಗಳು ಅಥವಾ ಲಾಸ್ಗಳು ಆಗಬಾರ್ದು ಅನ್ನೋದ್ರ ಸಲುವಾಗಿ ಈ ಹಿಂದೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿ ತಿಳಿಸಿದೀನಿ. ಅದಾದ್ಮೇಲೆ ಈಗಲೂ ಕೂಡ ಒಂದು ವಿಷಯ ತಿಳಿಸೋದಕ್ಕೆ ಹೊಂಟಿದ್ದೀನಿ. ಏನಪ್ಪಾ ಅಂತಂದ್ರೆ, ಈ ಮನೆ ಒಳಗಡೆ ಯಾವ ರೀತಿ ನಾವು ರೂಮ್ಸ್ ಗಳನ್ನ ಅರೇಂಜ್ಮೆಂಟ್ ಮಾಡ್ಕೊಂಡಿದೀವಿ ಅಂತಂದ್ರೆ, ಯಾವ ರೀತಿ ಎಷ್ಟು ರೂಮ್ಗಳಿದಾವೆ, ಎಷ್ಟು ಅಳತೆಗಳ ರೂಮ್ಗಳನ್ನ ಇಟ್ಕೊಂಡಿದೀವಿ, ಯಾವ ರೀತಿ ಆಯಾ ಅಂತ ಎಲ್ಲಾನು ತೋರಿಸ್ತೀನಿ. ಸೊ ನಾನು ಕೆಲವೊಂದಿಷ್ಟು ವಿಡಿಯೋ ಮಾಡಿದ ನಂತರ ನಂದೊಂದು ವಿಡಿಯೋ ವೈರಲ್ ಆದ್ಮೇಲೆ ಬಹಳಷ್ಟು ಜನ ಕೇಳಿದ್ರು, ಮನೆ ಒಳಗಡೆ ಯಾವ ರೀತಿ ಅರೇಂಜ್ಮೆಂಟ್ ಅನ್ನು ಮಾಡ್ಕೊಂಡಿದ್ರಿ, ಮನೆಯ ಅಳತೆ ಏನಿದೆ, ಸೊ ಈ ರೀತಿಯಾಗಿ ಈ ಒಂದು ಮನೆಯನ್ನು ಕಟ್ಟೋದಕ್ಕೆ ಎಷ್ಟು ಖರ್ಚಾಗಿದೆ, ಸೊ ಇದೆಲ್ಲವನ್ನ ಈ ವಿಡಿಯೋದೊಳಗಡೆ ತಿಳಿಸ್ಕೊಡ್ತೀನಿ ಅಂತ ಬರ್ರಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಹೇಳೋದೇನಪ್ಪಾ ಅಂತಂದ್ರೆ, ಸೊ ಇವತ್ತಿನ ವಿಡಿಯೋ ಮುಖ್ಯ ಕಂಟೆಂಟ್ ಏನಪ್ಪಾ ಅಂತಾರೆ ಮನೆಯ ಅಳತೆಯನ್ನು ತಿಳಿಸ್ಕೊಡೋದು. ಸೊ ಬರ್ರಿ, ಮುಂಚೆ ನಿಮ್ಗೆ ಮನೆ ಒಳಗಡೆ ಯಾವ ರೀತಿ ರೂಮ್ಸ್ ಗಳಿದಾವ ಅಂತ ತೋರಿಸ್ಕೊಡ್ತೀನಿ. ಸೊ ಬರ್ರಿ, ಇವಾಗ ನಾವು ಮನೆ ಒಳಗಡೆ ಮುಖ್ಯ ಬಾಗಿಲಿಂದ ಒಳಗಡೆ ಹೋಗ್ತಿರ್ಬೇಕಪ್ಪ ಅಂತಂದ್ರೆ ನಿಮ್ಗೆ ಕಾಣೋದಕ್ಕೆ ಸಿಗೋದು ಏನಪ್ಪಾ ಅಂತಂದ್ರೆ, ಮೊದಲಿಗೆ ಒಂದು ಹಾಲ್ ಸಿಗುತ್ತೆ. ಸೊ ಈ ಹಾಲ್ನ ನಾವು ಕಟ್ಕೊಂಡಿರುವಂತ ಒಂದು ಅಳತೆ ಏನಪ್ಪಾ ಅಂತಂದ್ರೆ, 12 ಫೀಟ್ ಉದ್ದ ಮತ್ತು 12 ಫೀಟ್ ಅಗಲ, 12 ಫೀಟ್ ಉದ್ದ ಮತ್ತು 12 ಫೀಟ್ ಅಗಲ, ಚೌಕಾಕಾರದೊಳಗಡೆ ಈ ರೂಮ್ ನ ನಾವು ಕಟ್ಕೊಂಡಿದೀವಿ. ಇದಾದ್ಮೇಲೆ ನಮ್ಗೆ ಈ ಕಡೆ ನೇರವಾಗಿ ನೋಡೋದಕ್ಕೆ ಒಂದು ಬೆಡ್ರೂಮ್ ಸಿಗತ್ತೆ. ಸೊ ಇದನ್ನ ಈ ಕಡೆ ಒಂದು ಕಿಚನ್ ಸಿಗತ್ತೆ, ಈ ಕಡೆ ಒಂದು ಬೆಡ್ರೂಮ್ ಇದೆ. ಸೊ ಬರ್ರಿ, ಬೆಡ್ರೂಮ್ ನ ಅಳತೆಯನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ನೀವು ಸೊ ಈ ರೀತಿ ಬಂದ್ರೆ ನೀವು ಬೆಡ್ರೂಮ್ ಅನ್ನ ನೋಡ್ಕೊಬಹುದು. ಈ ಕಡೆ ದಕ್ಷಿಣಕ್ಕೆ ನಾವು ಒಂದು ಕಿಟಕಿನ ಬಿಟ್ಕೊಂಡಿದೀವಿ ಅನುಕೂಲಕ್ಕೆ ತಕ್ಕಾಗೆ. ಸೊ ಇದು ಬೆಡ್ರೂಮ್ ನಮ್ದು. ಈ ಬೆಡ್ರೂಮ್ ನ ಅಳತೆ ಎಷ್ಟಿದೆಪ್ಪ ಅಂತಂದ್ರೆ 12 ಫೀಟ್ ಉದ್ದ ಮತ್ತು 10 ಫೀಟ್ ಅಗಲ ಇದೆ. ಸೊ ಇದು ಕೂಡ ಚೌಕಾಕಾರದಲ್ಲಿ ಇದ್ರೂ ಕೂಡ 2 ಫೀಟ್ ಉದ್ದ ಜಾಸ್ತಿ ಇದೆ. ಸೊ ಇದು ಬೆಡ್ರೂಮು ಈ ರೀತಿ ಅದ ನೋಡೋದಕ್ಕೆ.
ಇದು ದಕ್ಷಿಣಕ್ಕೆ ಕಿಟಕಿನ ಬಿಟ್ಕೊಂಡಿದೀವಿ. ಸೊ ಈ ಕಡೆಗೆ ಅಂದ್ರೆ ಬಾಗಿಲ ನೇರಕ್ಕೆ ಕಿಟಕಿನ ಬಿಡಬಾರ್ದು ಅಂತ ಹೇಳಿದ್ರು. ಸೊ ಹಿಂಗಾಗಿ ಈ ಕಡೆ ಸೈಡ್ಗೆ ಬಿಟ್ಕೊಂಡಿದೀವಿ. ಸೊ ಇದಾದ್ಮೇಲೆ ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಕಿಚನ್ಗೆ. ಸೊ ಬರ್ರಿ ಹೋಗೋಣ ಅಂತ. ಸೊ ಈ ರೀತಿ ಹಾಲ್ ಒಳಗಡೆ ಬಂದು ನಾವು ಈ ರೀತಿ ಕಿಚನ್ ರೂಮ್ ಒಳಗಡೆ ಹೋಗ್ಬೋದು. ಸೊ ಇದು ಕಿಚನ್. ಇಲ್ಲಿ ಈ ಕಿಟಕಿನೂ ಕೂಡ ನಾವು ದಕ್ಷಿಣಕ್ಕೆ ಬಿಟ್ಕೊಂಡಿದೀವಿ. ಸೊ ಈ ಒಂದು ಕಿಟಕಿ ಪೂರ್ವಕ್ಕೆ ಬಿಟ್ಕೊಂಡಿದೀವಿ. ಮೇನ್ ಇಂಪಾರ್ಟೆಂಟ್ ಆಗಿ ಹೇಳೋದು ಏನಪ್ಪಾ ಅಂತಂದ್ರೆ ಇಲ್ಲಿ ನಾವು ಕಿಚನ್ ಅನ್ನ ಅಡಿಗೆ ಮಾಡೋದಕ್ಕೆ ವ್ಯವಸ್ಥೆನ ಮಾಡ್ಕೊಂತೀವಿ. ಸೊ ಇದಾದ್ಮೇಲೆ ಈ ಕಡೆಗೆ ಒಲೆಯನ್ನ ಬಿಟ್ಕೊಂಡಿದೀವಿ. ಟೋಟಲ್ ಆಗಿ ಈ ಒಂದು ಕಿಚನ್ ರೂಮ್ ನ ಅಳತೆ ಎಷ್ಟಿದೆಯಪ್ಪ ಅಂತಂದ್ರೆ 11.5 ಫೀಟ್ ಅಗಲ ಮತ್ತು 16.5 ಫೀಟ್ ಉದ್ದ ಇಟ್ಕೊಂಡಿದೀವಿ. ಉದ್ದವಾಗಿ ಕಟ್ಕೊಂಡಿದೀವಿ ಈ ಒಂದು ಅಡುಗೆ ರೂಮ್ ಅನ್ನ. ಯಾಕಪ್ಪ ಅಂತಂದ್ರೆ ಕೆಲವೊಂದಿಷ್ಟು ಅಡುಗೆ ಸಾಮಗ್ರಿಗಳನ್ನು ಇಟ್ಟುಕೊಳ್ಳೋದಕ್ಕಾಗಿರ್ಬೋದು, ಕೆಲವೊಂದಿಷ್ಟು ಪಾತ್ರೆಗಳನ್ನು ಇಟ್ಟುಕೊಳ್ಳೋದಕ್ಕಾಗಿರ್ಬೋದು, ಒಂದು ಅಡುಗೆ ರೂಮ್ ದೊಡ್ಡದು ಬೇಕು ಅಂತೇಳಿ ಈ ರೀತಿ ಕಟ್ಕೊಂಡಿದೀವಿ. ಸೊ ಇದಾದ್ಮೇಲೆ ನಾವು ಕಟ್ಕೊಂಡಿರುವಂತ ಕೊನೆಯ ಒಂದು ರೂಮ್ ಏನಪ್ಪಾ ಅಂತಂದ್ರೆ, ಸೊ ಇದು ಈ ಒಂದು ರೂಮ್ ಎಷ್ಟಿದೆಪ್ಪ ಅಂತಂದ್ರೆ ಇದು ಒಂದು ಜಳಕದ ರೂಮು ಅಂತಂದ್ರೆ ಇದರ ಸೈಜ್ ನ ನೀವು ನೋಡಕ್ ಹೋಗ್ಬೋದು ಇಲ್ಲಿ. ಸೊ ಇದು ಕೂಡ ಉದ್ದಕ್ಕೆ 11.5 ಫೀಟ್ ಇದೆ. 11.5 ಫೀಟ್ ಉದ್ದ ಆದ್ಮೇಲೆ ಅಗಲ ಏನು ಬರುತ್ತೋ, ಸೊ ಇದು 4.5 ಫೀಟ್ ಅಗಲ ಇಟ್ಕೊಂಡಿದೀವಿ. ಸೊ ಈ ಒಂದು ಅಳತೆ ಒಳಗಡೆ ನಾವು ಒಂದು ಸ್ನಾನದ ರೂಮ್ ಅನ್ನ ಕಟ್ಕೊಂಡಿದೀವಿ. ಸೊ ಈ ಕಿಟಕಿ ಏನಿದೆ ಇದು ಪೂರ್ವಕ್ಕೆ ಇದೆ. ಸೊ ಇದು ಮನೆಯ ಮುಂಭಾಗಕ್ಕೆ ಈ ಒಂದು ಕಿಟಕಿನ ಬಿಟ್ಕೊಂಡಿದೀವಿ ಅನುಕೂಲಕ್ಕೆ ತಕ್ಕಾಗಿ. ಸೊ ಇದಿಷ್ಟು ಅಳತೆ. ಇದಿಷ್ಟೇ ಅಲ್ಲದೆ ನಾವು ಈ ಮನೆಯನ್ನ ಸುಮ್ನೆ ಕಟ್ಸಿಲ್ಲ, ಆಯಾ ಜೊತೆಗೇನೆ ನಾವು ತೆಗೆಸಿ ಕಟ್ಟಿಸ್ಕೊಂಡಿರೋದು. ಟೋಟಲ್ ಆಗಿ ಈ ಮನೆ ಒಳಭಾಗದಲ್ಲಿ ಇರುವಂತ ಸೈಜ್ ಎಷ್ಟಪ್ಪಾ ಅಂತಂದ್ರೆ ಒಳಭಾಗದಲ್ಲಿ ಮನೆ ಇರುವಂತ ಅಳತೆ 21 ಫೀಟ್ ಉದ್ದ ಮತ್ತು 21 ಫೀಟ್ ಅಗಲ ಇದೆ. ಸೊ ಇನ್ನು ಹೊರತುಪಡಿಸಿ ಹೊರಭಾಗದಲ್ಲಿ 24.5 ಅಥವಾ 25 ಫೀಟು ಉದ್ದ ಅಗಲ ಇದೆ. ಅಡ್ಜಸ್ಟ್ಮೆಂಟ್ ನಾನು ಸರಿತಾಗಿ ಹೊರಭಾಗದಲ್ಲಿ ಅಳದಿಲ್ಲ, ಬಟ್ ಒಳಭಾಗದಲ್ಲಿ 21 ಇಂಟು 21 ಇಟ್ಕೊಂಡಿದೀವಿ. ಸೊ ಇದನ್ನಷ್ಟನ್ನ ಹೊರತುಪಡಿಸಿ ಮನೆ ಮುಂದೆ ಒಂದು ಕಟ್ಟೆನ ಕಟ್ಕೊಂಡಿದೀವಿ. ಈ ಕಟ್ಟೆ ಅಳತೆ ಎಷ್ಟಿದೆಯಪ್ಪ ಅಂತಂದ್ರೆ ಮನೆ ಮುಂದೆ ಉದ್ದಕ್ಕೆ 10 ಫೀಟ್ ಉದ್ದ ಕಟ್ಟೆನ ಇಟ್ಕೊಂಡಿದೀವಿ. ನಮ್ದೇ ಸ್ವಂತ ಜಾಗ ಇರೋದ್ರಿಂದ ಸಾಕಷ್ಟು ಜಾಗ ಇತ್ತು. ಸೊ ಹಿಂಗಾಗಿ ವಾತಾವರಣಕ್ಕೆ ತಕ್ಕ ಹಾಗೆ ಅನುಕೂಲ ಇರ್ಲಿ ಅನ್ನೋ ಸಲುವಾಗಿ 10 ಫೀಟ್ ಉದ್ದ ಇರುವಂತ ಒಂದು ಕಟ್ಟೆನ ಕಟ್ಕೊಂಡಿದೀವಿ. ಸೊ ಈ ರೀತಿ ಮನೆಯ ಅಳತೆ ಎಲ್ಲಾನು ಮಾಡಿದೀವಿ. ಸೊ ಇವಾಗ ನಾನು ನಿಮ್ಗೆ ಹೇಳೋದು ಏನಪ್ಪಾ ಅಂತಂದ್ರೆ ಇಷ್ಟೆಲ್ಲ ಮನೆಯನ್ನ ಕಟ್ಟೋದಕ್ಕೆ ಆಗಿರುವಂತ ಖರ್ಚು ಎಷ್ಟಾಗಿರ್ಬೋದು ಅಂತ ನೀವು ಅಂದಾಜ್ ಮಾಡ್ರಿ. ಎಷ್ಟಾಗಿದೆಪ್ಪ ಅಂತಂದ್ರೆ ಇಲ್ಲಿವರೆಗೆ ಈ ಮನೆಗೆ 10 ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡಿ ಕಟ್ಟಿದೀವಿ. ಸೊ ಈ ಮನೆಯನ್ನ ನೋಡಿದ್ರೆ ನಿಮ್ಗೆ ಇನ್ನೂ ಅನಿಸ್ಬೋದು ಇನ್ನೂ ಸಾಕಷ್ಟು ಖರ್ಚದ. ಸೊ ಅದೆಲ್ಲ ಖರ್ಚು ಸೇರಿ ಅಂದಾಜಾಗಿ ಒಂದು 12 ಲಕ್ಷ ಆದ್ರೂ ಖರ್ಚು ಬರ್ಬೋದು ಅನ್ನೋದು ನನ್ನ ಒಂದು ಉದ್ದೇಶ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೊಂತೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಒಂದಿಷ್ಟು ವಿಷಯ ತಿಳ್ಕೊಳ್ಳೋದಕ್ಕೆ ಸಿಕ್ಕಿದ್ರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಅಷ್ಟೇ ಅಲ್ಲದೆ ಈ ರೀತಿಯಾಗಿರುವಂತಹ ಕೆಲವೊಂದು ವಿಡಿಯೋಗಳು ನಿಮ್ಗೆ ಬೇಕಾದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ನಿಮ್ಗೆ ಗೊತ್ತಿರುವಂತ ಮಾಹಿತಿನ ನೀವು ಶೇರ್ ಮಾಡ್ರಿ, ನಾನು ನಿಮ್ಗೆ ನನ್ಗೆ ಗೊತ್ತಿರುವಂತ ಮಾಹಿತಿನ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ ನಿಮಗೆಲ್ಲರಿಗೂ ಕೂಡ thanks. ಮತ್ತೊಂದು ವಿಡಿಯೋದಲ್ಲಿ ಇದೇ ರೀತಿಯಾಗಿರುವಂತಹ ಮತ್ತೊಂದು ವಿಡಿಯೋನ ತೆಗೆದುಕೊಂಡು ಕೆಲವೊಂದಿಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸೋದಕ್ಕೋಸ್ಕರ ಮತ್ತೊಂದು ವಿಡಿಯೋನ ತಗೊಂಡು ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.